ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಪೂಜಾ ಮತ್ತೆ ಕಿಶನ್ ಮದುವೆ ಆಗ್ತದೆ. ಇಬ್ಬರೇ ಮದುವೆಯನ್ನ ನಿಲ್ಲಿಸೋದಕ್ಕೆ ಆದೀಶ್ವರ್ ಮತ್ತೆ ಭಾಗ್ಯ ಬಂದಿದ್ದಾರೆ. ಹಾಗಿದ್ರೆ ಮದುವೆ ನಿಲ್ಲತ್ತಾ ಅಥವಾ ಮದುವೆ ಇವ್ರು ಬರೋದ್ರೊಳಗೆ ನಡೆದೇ ಹೋಗಿದ್ಯಾ, ಏನಾಯ್ತು ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಮನೆಯಲ್ಲಿ ಕಾಣಿಸ್ತಿಲ್ಲ ಅಂತ ಗೊತ್ತಾಗಿದೆ ತಡ ಇಲ್ಲಿ ಭಾಗ್ಯಗೆ ಏನಾಗಿರ್ಬೋದು, ಯಾಕೆ ಹೋಗಿರ್ಬೋದು, ಅವಳಿಗೆ ಮನೇಲಿ ಅಪ್ಪ ಒಪ್ಕೊಂಡಿರೋದು ಗೊತ್ತಾಗಿದೆಯೋ ಇಲ್ವೋ, ಯಾಕೆ ಕಿಶನ್ ಹತ್ರ ಹೋದ್ಲು ಅಂತ ಅನ್ನಿಸ್ತಿರತ್ತೆ. ಆ ಕಡೆ ಆದೀಶ್ವರ್ ಪತ್ರವನ್ನ ನೋಡಿದೆ ಶಾಕ್ ಆಗ್ತಾರೆ. ಕನಿಕಾ ಕೂಡ ಬರ್ತಾರೆ, ಮೀನಾಕ್ಷಿ ಅವ್ರಿಗೆ ಕೂಡ ಗೊತ್ತಾಗತ್ತೆ ಇಲ್ಲಿ ತಮ್ಮ ಮನೆ ಮಗ ಪೂಜಾನ ಮದುವೆ ಆಗ್ಬೇಕು ಅಂತ ಲೆಟರ್ ಬರ್ದಿಟ್ಟು ಹೋಗಿದ್ದಾನೆ ಅಂತ. ಇದರಿಂದ ಘಾಸಿ ಆದಂತ ಅವರು ಮೊದಲು ಭಾಗ್ಯಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಎಲ್ಲಿ ನನ್ನ ತಮ್ಮ ಎಲ್ಲಿದ್ದಾನೆ ಹೇಳಿ, ನನಗೆ ಗೊತ್ತಿದೆ ಇಂಥ ಕುತಂತ್ರ ಮಾಡ್ತೀರಾ ಅಂತ ಖಂಡಿತ ನನ್ಗೆ ಗೊತ್ತಿರಲಿಲ್ಲ, ಇಷ್ಟು ಚೀಪ್ ಮಟ್ಟಕ್ಕೆ ಇಳಿತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಇಂಥ ಕೆಲಸ ಮಾಡೋದಾ ನೀವು ಅಂತ ಆದೀಶ್ವರ್ ಕೇಳ್ತಿದ್ರೆ, ಯಾಕೆ ಏನೇನೋ ಮಾತಾಡ್ತಿದ್ರ, ನಮ್ಗೆ ಏನೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಭಾಗ್ಯ ಹೇಳಿದಾಗ, ಯಾಕೇನೂ ಅರ್ಥ ಆಗ್ತಿಲ್ಲ ನಿಮಗೆ, ನಿಮ್ಮ ತಂಗಿ ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಮದುವೆ ಆಗೋಕೆ ಹೋಗಿದ್ದಾರೆ, ನನ್ನ ತಮ್ಮ ಲೆಟರ್ ಬರ್ದಿಟ್ಟು ಇವತ್ತು ಪೂಜಾ ಜೊತೆ ಮದುವೆ ಆಗ್ತೀನಿ ಅಂತ ಹೇಳಿದಾನೆ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಖಂಡಿತವಾಗ್ಲೂ ದಯವಿಟ್ಟು ನಂಬಿ, ನಮಗೂ ಕೂಡ ಈ ವಿಷಯ ನೀವು ಹೇಳಿದ ಮೇಲೇ ಗೊತ್ತಾಗ್ತಿರೋದು, ನಮ್ಗೆ ಗೊತ್ತಿದ್ರೆ ಖಂಡಿತ ಈ ರೀತಿ ಆಗೋದಕ್ಕೆ ನಾವು ಬಿಡ್ತಾನೆ ಇರಲಿಲ್ಲ ಅಂತ ಹೇಳಿದಾಗ ಈ ಕಡೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮಾತನ್ನ ನಂಬೋದಿಲ್ಲ ಅಂತ ಆದೀಶ್ವರಿ ಹೇಳ್ತಾರೆ. ಈ ಕಡೆ ಕನಿಕಾ ಕೂಡ ನನಗೆ ಗೊತ್ತಿತ್ತು ನೀವು ಎಂಥ ಚೀಪ್ಗಳು ಅಂತ, ನೋಡಿದ್ರೆ ಚೀಪ್ ಕೆಲಸನೇ ಮಾಡಿದ್ರ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಭಾಗ್ಯ ಕುಸ್ತು ಹೋಗಿದ್ದಾಳೆ. ಮನೆಯಲ್ಲಿ ಎಲ್ರಿಗೂ ಕೂಡ ವಿಷಯ ಗೊತ್ತಾಗತ್ತೆ ಈ ರೀತಿ ಪೂಜಾ ಮದ್ವೆ ಆಗೋಕೆ ಹೋಗಿದ್ದಾಳೆ ಅಂತ, ಎಂಥ ಕೆಲಸ ಮಾಡಿಬಿಟ್ಟು ಮನೆ ಮರ್ಯಾದೆ ತೆಗೆದ್ಬಿಟ್ಲಲ್ಲ ಅಂತ ಸುನಂದ್ ಅವರು ತಲೆ ತಲೆ ಚುಚ್ಕೋತಿದ್ದಾರೆ. ಜೊತೆಗೆ ಇತ್ತ ಕಡೆ ಮೀನಾಕ್ಷಿ ಅವರು ಬಾಯಿಗೆ ಬಂದಂಗೆ ಮಾತಾಡಿರ್ತಾರೆ ಫೋನಲ್ಲಿ. ಆಗ ಕುಸುಮ ಅವ್ರು ಕೂಡ ಅವ್ರಿಗೆ ಚುಡಾಯಿಸೆ ಮಾತಾಡಿರ್ತಾರೆ. ಇದರ ನಡುವೆ ಯಾವುದೇ ರೀತಿಲೂ ಕೂಡ ಈ ರೀತಿ ಮಾತಾಡೋದ್ರಿಂದ ಈಗ ಪ್ರಯೋಜನ ಇಲ್ಲ ಅನ್ನೋದು ಭಾಗ್ಯಗೆ ಗೊತ್ತದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿ ಕಿಶನ್ ಪೂಜಾನ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಮದುವೆ ಸೀರೆ ಬಟ್ಟೆ ತಗೊಳ್ಳೋದಕ್ಕೆ. ಈ ಕಡೆ ಯಾಕಿದೆಲ್ಲ ಅಂತ ಕೇಳಿದಾಗ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕಿಶನ್ ಕೇಳಿದಕ್ಕೆ, ಖಂಡಿತ ನಿನ್ನನ್ನು ನಾನು ನಂಬೆ ನಂಬ್ತೀನಿ ಅಂತ ಹೇಳಿ ಪೂಜಾ ಇನ್ನು ಮುಂದೆ ನಾನು ಯಾವುದೇ ಕ್ವೆಶನ್ ಕೇಳುವುದಿಲ್ಲ, ಅದೇನು ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ಯೋ ಕೊಡು ಅಂತ ಹೇಳಿ ಅವನ ಜೊತೆ ನಂಬಿ ಬರ್ತಾಳೆ. ಬಟ್ ದೇವಸ್ಥಾನ ಕರ್ಕೊಂಡು ಬರ್ತಾರೆ. ದೇವಸ್ಥಾನ ಕರ್ಕೊಂಡು ಬಂದಿದ್ಯಲ್ಲ ಯಾಕೆ ಕಿಶನ್ ಅಂದಾಗ ಗೊತ್ತಾಗುತ್ತೆ ಬಾ ಪೂಜಾ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಅವರ ಪಿ ಎ ಬಂದಿರ್ತಾರೆ. ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ಆಗಿದೆ ಅಂದಾಗ ಖಂಡಿತ ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ಆಗಿದೆ ಅಂತಾರೆ. ಸರಿ ಆಯಿತು, ನೀನು ತೊಗೊಂಡಿದ್ಯಾ ಅಲ್ವಾ ಸೀರೆ, ಅದನ್ನು ಹುಡ್ಕೊಂಡು ಬಾ ಪೂಜಾ, ಇವಳನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಬನ್ನಿ ಅಂತ ಪಿ ಪಿ ಎಗೆ ಹೇಳ್ತಾರೆ ಕಿಶನ್. ಏನಿದು ಕಿಶನ್, ಯಾಕೆ ಸೀರೆ ಉಟ್ಕೋಬೇಕು ಏನು ಅಂದಾಗ ನನಗೆಲ್ಲ ಕೂಡ ಗೊತ್ತಾಗುತ್ತೆ, ಹೋಗು ಪೂಜಾ ಅಂತ ಹೇಳಿ ಕಿಶನ್ ಕಳಿಸ್ತಾರೆ. ನಂತರ ಇಲ್ಲಿ ಕಿಶನ್ನ ದೇವಸ್ಥಾನದ ಒಳಗಡೆ ಕೂಡ ಬರ್ತಾರೆ. ಪುರೋಹಿತರು ಆಲ್ರೆಡಿ ಎಲ್ಲ ಸಿದ್ಧತೆ ಮಾಡ್ಕೋತಿದ್ದಾರೆ. ಅವರು ಮದುಮಗನಾಗಿ ರೆಡಿಯಾಗಿ ಬಂದಿದ್ದಾರೆ ಕಿಶನ್ನ. ಇತ್ತ ಕಡೆ ಆದಿ ತನ್ನ ಒಂದು ಮನೆಯ ಸೆಕ್ಯೂರಿಟಿ ಗಾರ್ಡ್ ಹತ್ರ ಕಿಶನ್ ಎಲ್ಲಿಗೆ ಹೇಳಿ ಹೋದ, ಎಲ್ಲಿಗೆ ಹೋದ ಅಂದಾಗ, ಅಯ್ಯೋ ಅದು ಅವರು ಮದುವೆ ಎಲ್ಲಿ ಮಾಡಿಸ್ತಾರೆ ಅಕ್ಕಪಕ್ಕ ದೇವಸ್ಥಾನದಲ್ಲಿ ಅಂತ ಕೇಳಿದ್ರು. ನಾನೇ ಮನೆ ಹತ್ರ ಇರೋ ದೇವಸ್ಥಾನದಲ್ಲಿ ಮಾಡಿಸ್ತಾರೆ ಅಂತ ಹೇಳ್ದೆ. ಹಾಗಾಗಿ ಅಲ್ಲಿಗೆ ಹೋಗಿರ್ಬೋದು ಅಂದಾಗ ಇಡೀ ಮನೆಯವ್ರು ಎಲ್ಲರೂ ಕೂಡ ಅಲ್ಲಿಗೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಕಾಲ್ ಮಾಡ್ತಾರೆ, ಗೊತ್ತಾಯ್ತಾ ನಿಮ್ಮ ತಮ್ಮ ಎಲ್ಲಿದ್ದಾರೆ ಅಂತ ಪ್ಲೀಸ್ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಆದರೂ ಕೂಡ ನೀವೇನಾದ್ರು ಬಂದರೆ ಮದುವೆ ನಿಲ್ಲಿಸ್ಬಹುದೇನೋ ಅನ್ನೋ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ನೀವು ಬಂದು ಮದುವೆ ನಿಲ್ಲಿಸಬೇಕು, ಅದನ್ನು ಬಿಟ್ಟು ಬೇರೆ ಆಟ ಆಡಿದ್ರೆ ಖಂಡಿತ ಈ ಆದೀಶ್ವರ್ ಕಾಮತ್ ಏನು ಅಂತ ತೋರಿಸ್ಬೇಕಾಗತ್ತೆ ನಿಮಗೆ ಅಂತ ಹೇಳಿ ಇಲ್ಲಿ ನಮ್ಮ ಸೆಕ್ಯೂರಿಟಿ ಗಾರ್ಡ್ ಕೇಳಿದ್ವಿ. ಅವನು ಇಲ್ಲಿ ದೇವಸ್ಥಾನದ ಹತ್ರ ಯಾವ ದೇವಸ್ಥಾನದಲ್ಲಿ ಜಾಸ್ತಿ ಮದುವೆ ಮಾಡ್ತಾರೆ ಅಂತ ಕೇಳಿದ್ನಂತೆ. ಹಾಗಾಗಿ ನಮ್ಮ ಅಕ್ಕಪಕ್ಕ ದೇವಸ್ಥಾನನೇ ತೋರಿಸಿದ್ದಾರೆ. ಇಲ್ಲೇ ದೇವಸ್ಥಾನ ಅಂತ ಹೇಳಿ ಲೊಕೇಶನ್ನ ಹೇಳ್ತಾರೆ ಆದೀಶ್ವರ್. ಇತ್ತ ಕಡೆ ಮನೇಲಿ ಎಲ್ಲರೂ ಕೂಡ ಮೊದಲು ಮದುವೆ ನಿಲ್ಲಿಸ್ಬೇಕು ಅಂತ ಹೇಳಿ ಅನ್ಕೋತಾ ಇದ್ರೆ ಅತ್ತ ಕಡೆ ಮೀನಾಕ್ಷಿ ಅವರು ಫೋನ್ ತಗೊಂಡಿದ್ದೆ. ಇದಕ್ಕೆ ಹೇಳೋದು ಮೊದಲೇ ಅಕ್ಕ ಡಿವೋರ್ಸ್, ತಂಗಿ ಇನ್ನೇನು ಮಾಡ್ತಾಳೆ, ಇದೇ ಕೆಲಸ ಅಲ್ವಾ ಮಾಡೋದು ಅಂತ ಹೇಳ್ತಿದ್ದಾರೆ. ಇದೇ ಕಾರಣಕ್ಕೆ ನಿಮ್ಮ ಮನೆ ಹುಡುಗಿನ ನಮ್ಮ ಮನೆ ಸೊಸೆ ಮಾಡ್ಕೊಳ್ಳಲ್ಲ ಅಂತ ನಾವು ಹೇಳಿದ್ದು ಅಂತ ಮೀನಾಕ್ಷಿ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿಸ್ಕೊಂಡಂತ ಕುಸುಮರು ಏನು ಈ ರೀತಿ ಎಲ್ಲ ಮಾತಾಡ್ತಿದ್ರ, ನನ್ನ ಸೊಸೆ ಬಗ್ಗೆ ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳ್ತಿದ್ರೆ, ಅಯ್ಯೋ ಅತ್ತೆ ನೀವು ಸುಮ್ಮನಿರಿ, ಈಗ ಈ ರೀತಿ ಮಾತಾಡೋ ಸಮಯ ಅಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿಸಿ ಎಲ್ಲರೂ ಕೂಡ ಅವರು ಕೂಡ ದೇವಸ್ಥಾನದ ಕಡೆ ಹೋಗ್ತಿದ್ದಾರೆ. ಅತ್ತ ಕಡೆ ಈ ಕಿಶನ್ ಎಂಥ ಕೆಲಸ ಮಾಡ್ತಿದ್ದಾನೆ, ಮರ್ಯಾದೆ ತೆಗೆಯೋ ಕೆಲಸ ಮಾಡ್ತಿದ್ದಾನೆ ಅಂತ ಕನ್ನಿಕಾ ರುಚಿಗೆ ಹೇಳ್ತಿದ್ದಾಳೆ. ಫೈನಲಿ ಈತ ಕಡೆ ಆದೀಶ್ವರ್ ಮೀನಾಕ್ಷಿ ಎಲ್ಲರೂ ಕೂಡ ಟೆಂಪಲ್ಗೆ ಬರ್ತಾರೆ. ಆತ ಕಡೆ ಭಾಗ್ಯ ಕೂಡ ಅವರಿಂದನೇ ಬರ್ತಾರೆ. ಆ ಆದೀಶ್ವರ್ ಅವರೇ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾಗ, ಏನಿದು ನಮಗಿಂತ ಮೊದಲೇ ಇರ್ತೀರಾ, ಮದುವೆ ಮಾಡಿಸ್ತಿರ್ತೀರಾ ಅಂತ ಅನ್ಕೊಂಡ್ರೆ ನಾವು ಆದ್ಮೇಲೆ ಬರ್ತಿದ್ರ, ಹೋ ಇದನ್ನೆಲ್ಲ ನೋಡ್ತಿದ್ರೆ ನಿಮಗೆ ಗೊತ್ತಿಲ್ಲ ಅನ್ನಿಸ್ತದೆ, ನಿಮ್ಗೆ ಗೊತ್ತಿಲ್ಲದಾಗ ನಿಮ್ಮ ತಂಗಿ ಮದುವೆ ಮಾಡ್ಕೋತಿದ್ದಾರ, ಹಾಗಿದ್ರೆ ಮೊದಲು ಮದುವೆ ನಾನು ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಇತ್ತ ಕಡೆ ಮೀನಾಕ್ಷಿ ಕನ್ನಿಕಾ ಎಲ್ಲರ ನಡುವೆ ಮಾತು ಮಾತು ನಡೀತದೆ. ಅತ್ತ ಕಡೆ ಸುನಂದ್ ಅವ್ರು ಕೂಡ ಅವ್ರ ಗಂಡಂಗೆ ಕಾಲ್ ಕಾಲ್ ಮಾಡಿದ್ದೆ, ಪೂಜಾ ನಮ್ಮ ಮರ್ಯಾದೆ ತೆಗೆದ್ಬಿಟ್ಲು, ಇಲ್ಲಿ ಕಿಶನ್ ಜೊತೆ ಮದುವೆ ಆಗಬೇಕು ಅಂತ ಬಂದಿದ್ದಾಳೆ, ಆದಷ್ಟು ಬೇಗ ಬನ್ನಿ ಅಂತ ಅವ್ರ ಯಜಮಾನ್ರನ್ನ ಕೂಡ ಕರೀತಾರೆ ಸುನಂದವರು. ನಂತರ ಇಲ್ಲಿ ಪೂಜಾ ರೆಡಿಯಾಗಿ ಬಂದಾಗ ಕಿಶನ್ನ ಕೇಳ್ತಿದ್ದಾಳೆ, ಏನಿದು ಕಿಶನ್ನ ಯಾಕೆ ಈ ರೀತಿ ರೆಡಿ ಮಾಡಿಸಿದ್ಯಾ ಅಂತ ಕೇಳ್ತಿದ್ರೆ ಇತ್ತ ಕಡೆ ಅಲ್ಲಿರೋ ಎಲ್ಲ ಅರೇಂಜ್ಮೆಂಟ್ಸ್ನ ನೋಡಿದ್ದೆ ಪೂಜಾ ಗೊತ್ತಾಗ್ಬಿಡುತ್ತೆ, ಏನಿದೆಲ್ಲ ಅರೇಂಜ್ಮೆಂಟ್ಸ್ ಆ ಕಿಶನ್ ಅಂತ ಕೇಳಿದಾಗ, ಅದು ಇವತ್ತು ನನ್ನ ನಿನ್ನ ಮದುವೆ ಪೂಜಾ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ, ನಂದು ನಿಂದು ಮದುವೆನಾ ಅಂತ ಪೂಜಾ ಕೇಳಿದಕ್ಕೆ, ಹೌದು ಪೂಜಾ, ನನಗೆ ಬೇರೆ ದಾರಿ ತೋರಿಸ್ಲಿಲ್ಲ, ಯಾಕಂದ್ರೆ ನಮ್ಮಿಬ್ರು ಮದುವೆ ಆಗೋದಿಲ್ಲ ಅನ್ನಿಸ್ತದೆ, ಖಂಡಿತ ಅವ್ರು ಯಾರು ನಮ್ಮಿಬ್ರು ಮದುವೆನ ಮಾಡೋದಿಲ್ಲ, ನಮ್ಮನೆಯಲ್ಲಿಯೂ ಕೂಡ ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು, ನಡೆಯೋದಿಲ್ಲ ಅಂತಿದ್ದಾರೆ. ಅದೇ ಕಾರಣಕ್ಕೆ ಒಂದಲ್ಲ ಒಂದು ನಾಟಕಗಳು ನಡೀತದೆ. ಜೊತೆಗೆ ನನ್ನ ಅತ್ತೆ ಕೂಡ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಮದುವೆ ಆದರೆ ನಾನು ಸತ್ತೋಗ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ಬಿಡೋದಿಲ್ಲ ಅಂತಿದ್ದಾರೆ. ಇಂಥ ಪರಿಸ್ಥಿತಿಲಿ ನಾನು ಏನು ಮಾಡೋಕ್ಕಾಗುತ್ತೆ, ನನಗೆ ಸಿಕ್ಕಿದ್ದು ಇದು ಒಂದೇ ಆಪ್ಷನ್ನ ಅಂತ ಕಿಶನ್ ಹೇಳಿದಾಗ, ಏನು ಮಾತಾಡ್ತಿದ್ಯಾ, ಇದು ಒಂದೇ ಆಪ್ಷನ್ನ, ಯಾಕೆ ರೀತಿ ನಡ್ಕೋತಿದ್ಯಾ ಕಿಶನ್ ಅಂತ ಪೂಜಾ ಹೇಳಿದಾಗ, ಅದಕ್ಕೇನಾ ಇಷ್ಟೆಲ್ಲ ನೀನು ಸೀರೆ ತಗೊಟ್ಟಿದ್ದು, ಶಾಪಿಂಗ್ ಕರ್ಕೊಂಡು ಹೋಗಿದ್ದು, ಸರ್ಪ್ರೈಸ್ ಅಂದಿದ್ದು ಎಲ್ಲ ಇದೇನೇನಾ ಅಂತ ಪೂಜಾ ಕೇಳ್ತಿದ್ರೆ, ಹೌದು ಪೂಜಾ ಅಂತ ಹೇಳ್ತಾರೆ. ಈ ಕಡೆ ಪೂಜಾಗೆ ನಿಜವಾಗ್ಲೂ ಶಾಕ್ ಆಗ್ತದೆ, ಏನಿದು ಇದ್ದಕ್ಕಿದ್ದಾಗ ಈ ರೀತಿ ಮದುವೆ ಅಂದರೆ ಹೇಗೆ ಅಂತ. ಬಟ್ ಇಲ್ಲಿ ಕಿಶನ್ ಮಾತ್ರ ಮದುವೆಗೆ ರೆಡಿ ಆಗಿಬಿಟ್ಟಿದ್ದಾರೆ, ಮದುವೆ ಆಗ್ಬಿಡ್ಬೇಕು ಪೂಜಾ ಅಂತ ಹೇಳಿದೆ. ಈ ಕಡೆ ಹಾರನ ಬದಲಾಯಿಸ್ಕೋ ಅಂತ ಹೇಳ್ತಿದ್ದಾರೆ. ಈ ಕಡೆ ಪುರೋಹಿತರು ಕೂಡ ಹಾರನ ಬದಲಾಯಿಸ್ಕೊಳ್ಳಿ ಅಂತದಾಗ ಈ ಕಡೆ ಕಿಶನ್ನ ಪೂಜಾಗೆ ಹಾರ ಹಾಕ್ತಾರೆ. ಪೂಜಾ ಚೆನ್ನಾಗಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ನಂತರ ಕಿಶನ್ನೇ ಪೂಜಾ ಕೈಯಿಂದ ಹಾರವನ್ನ ಕೂಡ ಹಾಕಿಸ್ಕೋತಾರೆ. ಈ ಕಡೆ ಪೂಜಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಕಡೆ ಭಾಗ್ಯ ಎಲ್ಲರೂ ಕೂಡ ಇದೇ ರೀತಿ ಮಾತಾಡ್ಕೊಂಡು ನಿಂತರೆ ಅಲ್ಲಿ ಮದುವೆ ಆಗ್ಬಿಡುತ್ತೆ, ಮೊದಲು ಹೋಗಿ ಮದುವೆನ ನಿಲ್ಲಿಸ್ಬೇಕು ನಡೀರಿ ಅಂತ ಹೇಳಿ ಭಾಗ್ಯ ಹೊರಡ್ತಿದ್ದಾರೆ. ಅತ್ತ ಕಡೆ ಆದೀಶ್ವರ್ ಕೂಡ ಬರ್ತಿದ್ದಾರೆ. ಎಲ್ಲರೂ ಕೂಡ ಓಡಿ ಮದುವೆ ನಡೀತಿರೋ ಜಾಗದ ಕಡೆ ಬರ್ತಿದ್ರೆ ಅತ್ತ ಕಡೆ ಮಾಂಗಲ್ಯ ಧಾರಣೆ ಆಗಲಿ ಅಂತ ಪುರೋಹಿತರು ಹೇಳ್ತಿದ್ದಾಗೆ ಕಿಶನ್ ಮಾಂಗಲ್ಯವನ್ನ ತಗೊಂಡಿದ್ದೆ ಪೂಜಾಗೆ ಕಟ್ಟೋಕೆ ಮುಂದಾಗ್ತಿದ್ದಾರೆ. ಆದರೆ ನಿಜವಾಗ್ಲೂ ಕೂಡ ಇಲ್ಲಿ ಪೂಜಾ ಮದುವೆ ಆಗ್ಬಿಡ್ತಾಳ, ಅಲ್ಲಿ ಮನೆಯವರ ಮರ್ಯಾದೆನ ತೆಗೆದುಬಿಡ್ತಾಳ? ಖಂಡಿತ ಇಲ್ಲ ಅಂತ ಅನ್ನಿಸ್ತದೆ. ಈ ಕಡೆ ಪೂಜಾ ಶಾಕ್ ಆಗಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಕಿಶನ್ ಮದುವೆ ಆಗೋಗಿ ಬಂದರೆ ಖಂಡಿತ ತಾಳಿ ಕಟ್ಟಿಸ್ಕೊಳ್ಳೋಕೆ ಮುಂದಾಗೋದಿಲ್ಲ. ಯಾಕಂದರೆ ಖಂಡಿತ ಅದು ಪೂಜಾ ಭಾಗ್ಯ ಸಂಸ್ಕಾರದಲ್ಲಿ ಬೆಳೆದಿರ್ತಕ್ಕಂಥ ಹುಡುಗಿ ಅಂದಮೇಲೆ ಖಂಡಿತ ಸಂಸ್ಕಾರವಂತೆ ಆಗಿರ್ತಕ್ಕಂಥ ಪೂಜಾ ಕಿಶನ್ಗೆ ಬುದ್ಧಿ ಹೇಳ್ಬೋದು, ಕೆನ್ನೆಗೆ ನಾಲ್ಕು ಬಾರಿಸ್ಬೋದು, ಬಟ್ ಖಂಡಿತ ಈ ಮದುವೆ ನಡೆಯೋದಿಲ್ಲ. ಈ ಕಡೆ ಭಾಗ್ಯ, ಆದೀಶ್ವರ್ ಎಲ್ಲರೂ ಕೂಡ ಇಡೀ ಕುಟುಂಬ ಬರ್ತದಾಗೆ ಅದು ಎಲ್ಲರೂ ಕೂಡ ಈ ಒಂದು ಸನ್ನಿವೇಶಕ್ಕೆ ಸಾಕ್ಷಿ ಆಗ್ತಾರೆ. ಪೂಜಾ ಹಾಗೆ ಹೀಗೆ ಅಂತ ಹೇಳಿದವ್ರು ಎಲ್ಲರೂ ಕೂಡ ಗಪ್ ಚುಪ್ಪ ಅಂತ ನಿಂತ್ಕೋಬೇಕಾಗಿದೆ. ಯಾಕಂದರೆ ಇಲ್ಲಿ ಪೂಜಾ ಕಿಶನ್ ತಾಳಿ ಕಟ್ಟೋಕೆ ಬಂದಾಗ ಖಂಡಿತ ಕುರುಳೊಡ್ದೆ ಆತನಿಗೆ ಬುದ್ಧಿ ಹೇಳೋ ಮಾತುಗಳು ನಿಜವಾಗ್ಲೂ ಆದೀಶ್ವರ್, ಮೀನಾಕ್ಷಿ ಎಲ್ರಿಗೂ ಕೂಡ ಪೂಜಾ ಬಗ್ಗೆ ಒಂದು ಗುಡ್ ಒಪಿನಿಯನ್ ಫಾರ್ಮ್ ಆಗೋ ಹಾಗೆ ಮಾಡುತ್ತೆ. ಹಾಗಾದ್ರೆ ಇಲ್ಲಿ ಗುಡ್ ಒಪಿನಿಯನ್ ಫಾರ್ಮ್ ಆಗ್ತಿದ್ದಾಗೆ ಮೀನಾಕ್ಷಿ ಅವರ ಮುಂದೆ ನಿಂತು ಕಿಶನ್ ಮತ್ತೆ ಪೂಜಾ ಮದುವೆ ಮಾಡಿಸಿದ್ರು ಕೂಡ ಅಚ್ಚರಿ ಇಲ್ಲ. ಅಥವಾ ಬೇರೆ ಏನಾದರೂ ನಡಿಬಹುದಾ? ಪೊಲೀಸರ ಎಂಟ್ರಿ ಆಗೋ ಸಾಧ್ಯತೆ ಇದೆಯಾ? ಒಂದು ಹೋಗಿ ಮತ್ತೊಂದು ಆಗ್ಬಿಡುತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.